Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಯಾರು ಪ್ರಶ್ನೆ ಕೇಳ್ತಾರೆ ಅದಕ್ಕೆ ನಿಮಗೆ ಉತ್ತರ ಇರಬೇಕಲ್ಲ, ಉತ್ತರ ಗೊತ್ತಿರಬೇಕಲ್ಲ, ಅಥವಾ ಗೊತ್ತಿಲ್ಲದಿರೋ ಕೇಳಿ ತಿಳ್ಕೊಳ್ಬೇಕಲ್ಲ, what is the truth ಅಂತ ತಿಳ್ಕೊಬೇಕಲ್ಲ.
Yes sir, right.
ಸಿ, ಅವರು ಗ್ಯಾರಂಟಿಗಳು ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಹದಿನೈದು ಲಕ್ಷ ತಂದು ಕೊಡ್ತೀವಿ ಅಂತಂದ್ರು ಕೊಟ್ರ? ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದರು ಮಾಡಿದ್ರ? ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ತೀವಿ ಅಂದರು ಮಾಡಿದ್ರ? ರೂಪಾಯಿ ಮೌಲ್ಯ ಹೆಚ್ಚು ಮಾಡ್ತೀವಿ ಅಂದರು ಮಾಡಿದ್ರ? ರೈತರ ಸಾಲ ಮನ್ನಾ ಮಾಡಿದ್ರ? ಆನ್ the other hand ಯಾರು ಸಾಲ ಮನ್ನಾ ಮಾಡಿದ್ದಾರೆ? ಕೈಗಾರಿಕೋದ್ಯಮಿಗಳು, ಬಂಡವಾಳಶಾಹಿಗಳು ಹದಿನಾರು ಲಕ್ಷ ಕೋಟಿ ಸಾಲ ಸಾಲ ಮನ್ನಾ ಮಾಡಿದ್ದಾರೆ, ಮಾಡಿದ್ರ? ರೈತರು ಯಾಕೆ ಚಳುವಳಿ ಮಾಡ್ತಾ ಇದ್ದಾರೆ? ಇವರು ರೈತರ ಸಮಸ್ಯೆಗಳು ಬಗೆಹರಿಸಿದರೆ ರೈತರು ಯಾಕೆ ಚಳುವಳಿ ಮಾಡ್ತಾ ಇದ್ದಾರೆ? ಅನೇಕ ತಿಂಗಳುಗಳಿಂದ ಚಳುವಳಿ ಮಾಡ್ತಾ ಇದ್ದಾರೆ. ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ ಇವರು, ಮಾಡಿದ್ರ? ಸ್ವಾಮಿನಾಥನ್ ವರದಿ ಏನು ಹೇಳ್ತದೆ? ಎಷ್ಟು ಖರ್ಚಾಗುತ್ತೆ ವ್ಯವಸಾಯಕ್ಕೆ, ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಮೇಲ್ಗಡೆ ಕೊಡ್ತೀವಿ, ಇದಕ್ಕೆ ಎಮ್ ಎಸ್ ಪಿ ಕೊಡ್ತೀವಿ ಅಂತ ಹೇಳಿದ್ರು. ಎಮ್ ಎಸ್ ಪಿಗೆ ಕಾನೂನು ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ ರೈತರು, ಮಾಡಿದ್ರ? ಎ ಪಿ ಎಮ್ ಸಿ ಆ್ಯಕ್ಟ್ಗೆ ತಿದ್ದುಪಡಿ ತಂದವ್ರು ಯಾರು? ಮತ್ತೆ ವಾಪಸ್ ತಗೊಂಡ್ರು ಚಳುವಳಿ ಮಾಡಿದ ಮೇಲೆ. ಸಿ, ಬಿ ಜೆ ಪಿಯವರು ಅವ್ರು ಹೇಳಿದ್ದಂಥ ಒಂದನ್ನು ಕೂಡ ಫುಲ್ಫಿಲ್ ಮಾಡಿಲ್ಲ. ಮತ್ತೆ ಏನು ಈಗ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂದ್ರೆ ಏನು?
ಮೋದಿಯವರು ಅದನ್ನೇ ಹೇಳ್ಕೊಂಡು ಓಡಾಡ್ತಿದ್ದಾರೆ, ನಾನು ಏನು ಹೇಳ್ತೀನೋ ಅದೇ ಡೆಲಿವರ್ ಆಗುತ್ತೆ, ಗ್ಯಾರಂಟಿ ಗ್ಯಾರಂಟಿ ಅಂತಾರೆ ಅವರು.
ಏನು ಗ್ಯಾರಂಟಿ ಗ್ಯಾರಂಟಿ ಅಲ್ಲ, ಇವತ್ತಿನವ್ರಿಗೆ ಯಾಕ್ರಿ ಮಾಡಿಲ್ಲ?
ಅವ್ರು ಏನು ಹೇಳ್ತಾರೋ
ಹದಿನೈದು ಲಕ್ಷ ತಂದು ಕೊಟ್ರ, ಅದು ಗ್ಯಾರಂಟಿ ಅಲ್ಲ? ಹಾಂ,
ಹದಿನೈದು ಲಕ್ಷ ಆ ರೀತಿ ನಾನು ಹೇಳಲೇ ಇಲ್ಲ ಅನ್ನುವಂಥ ವಾದನೂ ಅವ್ರು ಹೇಳ್ತಿದ್ದಾರೆ.
no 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 record ತೆಗೆದು ನೋಡಿದ್ದೀರಾ ಅವ್ರು ಹೇಳಿರೋದು? ಎರಡು ಸಾವಿರದ ಹದಿನಾಲ್ಕರಲ್ಲಿ ರೆಕಾರ್ಡ್ ನೋಡ್ತೀರಾ? ನೀವೇ ಪತ್ರಿಕೆಯಲ್ಲಿ ಬರೆದಿದ್ದೀರಿ, ಟಿ ವಿನಲ್ಲಿ, ಟಿ ವಿ ಚಾನೆಲ್ಗಳಲ್ಲಿ ಅನೌನ್ಸ್ ಮಾಡಿದ್ದೀರಿ. ಅವ್ರು ಹೇಳ್ದದನ್ನು ಹೇಳಿಲ್ಲ ಅಂತ ಸುಳ್ಳು ಹೇಳಿದ್ರೆ ನಾನು ಹೇಳ್ಬೋದು, ಹೇಳ್ಬಿಟ್ಟು ಸುಳ್ಳು ಹೇಳಿ ಮಾಡಿಲ್ಲ ಅಂತ ಹೇಳ್ಬೋದು.
ಸರ್, ಈಗ ರಾಜಸ್ಥಾನದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಹೇಳಿಕೆಯನ್ನು ಕೊಟ್ಟರು. ಮನಮೋಹನ್ ಸಿಂಗ್ ಅವರ ಹೇಳಿಕೆಯನ್ನು ಉಲ್ಲೇಖ ಮಾಡಿ ದೇಶದ ಸಂಪತ್ತಿನ ಮೇಲೆ ಮುಸ್ಲಿಮರಿಗೆ ಮೊದಲ ಕ್ಲೈಮ್ ಇದೆ, ಹಕ್ಕಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದ್ರ ಜೊತೆಗೆ ಮಹಿಳೆಯರ ಮಾಂಗಲ್ಯವನ್ನ ಒಳನುಸುಳುಕೋರಿಗೆ ಕೊಟ್ಟರು ಅನ್ನುವಂಥ ಒಂದು ಹೇಳಿಕೆ ಇರುತ್ತೆ. ಇದನ್ನ ಯಾವ ರೀತಿ ಗಮನಿಸ್ತೀರಿ? ಯಾಕಂದ್ರೆ ನೀವೊಂದು ನಿಲುವಿರುವಂಥ ರಾಜಕೀಯ ನಾಯಕ.
ನೀವು ಇದು ಸಂವಿಧಾನಕ್ಕೆ ವಿರುದ್ಧ ಅಲ್ವಾ? ಸಂವಿಧಾನದಲ್ಲಿ ಹೇಳಿದೆ, ಏನು ಹೇಳಿದೆ? ಹಾಂ, Liberty, freedom, fraternity ಅಂತೆಲ್ಲ ಹೇಳಿರೋದು. ಹಾಂ, ಸೋಷಿಯಲ್ ಜಸ್ಟಿಸ್. ಸೋಷಿಯಲ್ ಜಸ್ಟಿಸ್ ಅಂದರೆ ಏನು? ಹ್ಞೂ ಸಮ ಸಮಾಜ ನಿರ್ಮಾಣ ಮಾಡೋದು ಅಂತ. ಯಾರು ವಲ್ನರಬಲ್ ಸೆಕ್ಷನ್ಸ್ ಇದ್ದಾರೆ ಅವರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಅದನ್ನು ಹೇಳಿದ್ದಾರೆ. ಮನಮೋಹನ್ ಸಿಂಗ್ ಅವರು ಅದನ್ನು ಹೇಳಿದ್ದಾರೆ. ನಮ್ಮ ನಮ್ಮ ಮೊನ್ನೆ ನ್ಯಾಯಪತ್ರದಲ್ಲಿ ಅದನ್ನು ಹೇಳಿದ್ದಾರೆ. ಎಲ್ಲೂ ಕೂಡ ಹಿಂದೂ ಮುಸ್ಲಿಂ ಅಂತ ಏನು ಹೇಳಿಲ್ಲ ಅವರು. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಸಂವಿಧಾನದ ಪ್ರಕಾರ ಕೆಲಸ ಮಾಡಬೇಕಾದವರು ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ ಅಂತಂದರೆ ಏನು ಇದರ ಅರ್ಥ? ಅದು ಆರ್ ಎಸ್ ಎಸ್ ಭಾಷಣ ಅದು.
ಅವರು ಅದನ್ನ ಅಂದರೆ Congress ನ ಹೇಳಿಕೆಯನ್ನ ನಿಲುವನ್ನ ಪ್ರಸ್ತಾಪ ಮಾಡಿ ಅಥವಾ ಮನಮೋಹನ್ ಸಿಂಗ್ ಅವರ ಹೇಳಿಕೆಯನ್ನೇ ಪ್ರಸ್ತಾಪ ಮಾಡಿ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಸಮಾನತೆ ಇದೆ, ಅದರ ಮೊದಲ ಹಕ್ಕು ಅನ್ನುವಂಥದ್ದು ಹೇಗೆ ಬರುತ್ತೆ ಅಂತ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ ಇದೇ ಸಂವಿಧಾನವನ್ನ ಉಲ್ಲೇಖಿಸ್ತಾ.
ನೋ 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 ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವರಿಗೆ ಮೊದಲನೇ ಹಕ್ಕು ಅಂತ. ಯಾರು ಉಸ್ಕ ಬರೀ ಮುಸ್ಲಿಮರಿಗಲ್ಲ, ಅದರ್ ಕಮ್ಯುನಿಟೀಸ್ ಆಲ್ಸೋ, ಹಿಂದೂಗಳಿಗೂ ಕೂಡ, ಕ್ರಿಶ್ಚಿಯನ್ರಿಗೂ ಕೂಡ, ಸಿಖ್ರಿಗೂ ಕೂಡ, those who are denied opportunities all along, those people should be considered vulnerable sections of the society, they should be considered.
Sir, ಆಮೇಲೆ ಇತ್ತೀಚೆಗೆ ಮೋದಿ ಹೇಳಿಕೆ ಆದಮೇಲೆ ನೀವು ಹುಬ್ಬಳ್ಳಿಲಿ ಮಾತನಾಡಿದಂಥ ಒಂದು ಹೇಳಿಕೆಯನ್ನ ವೈರಲ್ ಮಾಡಲಾಗ್ತಾ ಇದೆ ಅಥವಾ ವೈರಲ್ ಆಗ್ತಾ ಇದೆ. ಹುಬ್ಳಿ ಒಂದು ಸಮಾವೇಶದಲ್ಲಿ ಮುಸ್ಲಿಮರ ಸಂಪತ್ತು ಕೊಡೋ ಬಗ್ಗೆ ಹೇಳಿದ್ರಿ. ಆ ವಿಚಾರಕ್ಕೆ ತಮ್ಮ ನಿಲುವೇನಿತ್ತು ಅಂದ್ರೆ ಅದರಲ್ಲಿ ನೀವು ಅವರಿಗೂ ಸೇರಿಸಿ ಕೊಡ್ತೀನಿ ಅಂತ ಹೇಳಿದಿರಿ, ರೈಟ್?
ತನ್ನ ನರೇಂದ್ರ ಮೋದಿಯವರು ಹೇಳೋದು ಮುಸ್ಲಿಮರಿಗೆ ಸಂಪತ್ತು ಕೊಡ್ತೀವಿ ಅಂತ ಎಲ್ಲಿ ಹೇಳಿದ್ದೀವಿ ನಾವು? ಫಸ್ಟ್ ತೋರ್ಸಪ್ಪ.
ಅಲ್ಲಲ್ಲ, ನೀವು ಅದನ್ನೇ ಹೇಳಿದ್ರಿ,
ಎಲ್ಲ ಅವ್ರು ಹೇಳೋದಲ್ರಿ, ನೀವು ತೋರ್ಸ್ರಿ.
ರೈಟ್ ರೈಟ್ ನೀವು ಹೇಳಿಲ್ಲ ಸರ್ ಆ ವಿಚಾರವನ್ನು.
ಎಲ್ಲ ಎಲ್ಲಿ ಎಲ್ಲಿದೆ ತೋರ್ಸಪ್ಪ.
ನೀವು ಅವರಿಗೂ ಸೇರಿದಂತೆ ಎಲ್ಲರಿಗೂ ಕೊಡ್ತೀರಾ?
ಮುಸ್ಲಿಮರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ಎಲ್ಲಿದೆ?
ಎಲ್ಲೂ ಇಲ್ಲ, ಎಲ್ಲರಿಗೂ ಅದನ್ನ ಈಗ ವೈರಲ್ ಮಾಡಲಾಗ್ತಾ ಇದೆ ರಾಜಕೀಯವಾಗಿ.
ಮತ್ತೆ ಯಾಕೆ ಹೇಳ್ತಾರೆ? ಯಾರು ವೈರಲ್ ಮಾಡ್ತಾ ಇರೋರು?
ಇವತ್ತು ಬಿಜೆಪಿ ಕೂಡ ಅದನ್ನ ಟ್ವೀಟ್ ಮಾಡ್ತಾ ಇದೆ,
ರಾಜಕೀಯವಾಗಲ್ಲಪ್ಪ, ಅವ್ರು ಸುಳ್ಳು ಹೇಳ್ತಾರೆ, ಸುಳ್ಳು ಪ್ರತಿಪಾದನೆ ಮಾಡ್ತಾರೆ, ಸುಳ್ಳನ್ನೇ ಸಮರ್ಥನೆ ಮಾಡ್ತಾರೆ.
ರೈಟ್.
ಅದರಿಂದ ಮನುವಾದಿಗಳು ಹೇಳೋದನ್ನು ನಂಬ್ಕೊಳಕ್ಕಾಗತ್ತಾ? ಅವ್ರಿಗೆ ಸಂವಿಧಾನದ ಬಗ್ಗೆ ಗೌರವನೇ ಇಲ್ಲ. ಸಂವಿಧಾನದ ಬಗ್ಗೆ, ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದಿಲ್ಲ ಅವ್ರಿಗೆ. ಸಂವಿಧಾನದಲ್ಲಿ ಹಿಂಗೆಲ್ಲ ಹೇಳಿದಾರ?
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.